ತುಮಕೂರಿನಲ್ಲಿ ಬುದ್ಧ ವಿಹಾರ ಎಲ್ಲೂ ಇರಲಿಲ್ಲ. ತುಮಕೂರು ಡಿಸ್ಟಿಕ್ನಲ್ಲಿ ಇದೊಂದೇ ಬುದ್ಧ ವಿಹಾರ ಇರೋದು. ಇದರಲ್ಲಿ ಸಾಮ್ರಾಟ್ ಅಶೋಕ್ ಚಕ್ರವರ್ತಿಯವರು 84,000 ಬುದ್ಧ ಸ್ತೂಪವನ್ನು ಕಟ್ಟಿಸಿದ್ರು. ಅದ ಭೂಮಿಯ ಮಡಲಿಗೆ ಹೋಗೋವರೆಗೂ ಭಗವಾನ್ ಬುದ್ಧರ ಆಶ್ರಯದಲ್ಲಿ, ಭಗವಾನ್ ಬುದ್ಧರ ನೆರಳಿನಲ್ಲಿ ಬಾಳಿ ಕೊನೆ ಉಸಿರನ್ನು ಬಿಡ್ತೀವಿ. ಇದನ್ನು ಈ ಮಟ್ಟಕ್ಕನ ಬಂದು ವಿಹಾರ ಕಟ್ಟಿ, ಬುದ್ಧ ಸ್ತೂಪವನ್ನು ಕಟ್ಟಿ, ಈ ಬೋಧಿ ವೃಕ್ಷವನ್ನು ಬೆಳೆಸಿ ಕಟ್ಟಿ ಇಡೀ ಜನತೆಗೋಸ್ಕರವಾಗಿ ಇಲ್ಲಿ ಧ್ಯಾನ ಮಂದಿರ ಮಾಡಬೇಕು ಅಂತ ಆಸೆ ಇಟ್ಕೊಂಡು ಎಲ್ಲ ಜನರೂ ಸಹ, ನಮ್ಮ ತುಮಕೂರು ಅಕ್ಕಪಕ್ಕ ಎಲ್ಲ ಜನಗಳು ಸಹ ಈ ಧ್ಯಾನ ಮಂದಿರಕ್ಕೆ, ಬುದ್ಧ ವಿಹಾರಕ್ಕೆ ಬಂದು ಸಂತೋಷಪಟ್ಟು ಧ್ಯಾನವನ್ನು ಮಾಡಿ ಮನಸ್ಸನ್ನು ತೃಪ್ತಿ ಪಟ್ಕೊಂಡು ಅವರ ಆರೋಗ್ಯ ಭಾಗ್ಯವನ್ನು ಕಾಪಾಡ್ಕೊಳಕ್ಕೋಸ್ಕರ ಈ ವಿಹಾರವನ್ನು ತಯಾರಿ ಮಾಡಬೇಕು ಅಂತ.
ಸರ್ ನಮಸ್ತೆ.
ನಮಸ್ಕಾರ.
ನಮ್ಮ ಚಾನಲ್ ಹೆಸರು let's go with Mithun Tumkur.
ಹಾಂ
Tumkur influencer. ನಾವು ತುಮಕೂರು ರಿಲೇಟೆಡ್ ಕಂಟೆಂಟ್ಸ್ ಎಲ್ಲ ಅಕ್ರಾಸ್ ತುಮಕೂರು ಡಿಸ್ಟಿಕ್ಟಲ್ಲಿ ಏನೇನಿದೆ ಎಲ್ಲ ಕವರ್ ಮಾಡ್ತೀನಿ.
ಹಾಂ ಸರ್, ಒಳ್ಳೆಯದಾಯ್ತು ಸರ್.
ಇವತ್ತು ನಿಮ್ಮ ತುಮಕೂರಲ್ಲಿರೋ ಬುದ್ಧ ವಿಹಾರಕ್ಕೆ ಬಂದಿದ್ದೀವಿ.
ಹೌದು ಸರ್, ತುಂಬ ತುಂಬ ನಮ್ಮ ಬುದ್ಧ ವಿಹಾರಕ್ಕೆ ಬಂದಿರೋದಕ್ಕೆ ನನ್ನ ಕಡೆಯಿಂದ ಹಾಗೂ ನಮ್ಮ ಬುದ್ಧ ವಿಹಾರದ ಕಡೆಯಿಂದ ತುಂಬ ಧನ್ಯವಾದ.
ಇದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡೋಕ್ಕಾಗುತ್ತಾ? ಓಕೆ
ಹಾಗೂ ಈ ಭಗವಾನ್ ಬುದ್ಧರ ವಿಹಾರ, Dhammaloka Buddha Vihara ಅಂತ ಮಾಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು 2000ನೇ ಇಸ್ವಿಯಿಂದ ಬಂದು ಜಮೀನನ್ನು ಕೊಂಡು ಈ 1 ಎಕರೆ ಜಮೀನಿದೆ. ಈ ಜಮೀನಲ್ಲಿ ಬುದ್ಧ ವಿಹಾರ ಕಟ್ಟಬೇಕು ಅಂತೇಳಿ ಶಿವಪ್ರಸಾದ್ ಅವ್ರನ್ನ ಕರೆದು ಗುದ್ಲಿ ಪೂಜೆ ಮಾಡಿಸಿ ಸ್ಟಾರ್ಟ್ ಮಾಡ್ದೆ. ಅಂದಿನಿಂದ ಇಂದಿನವರೆಗೂ ಬುದ್ಧ ವಿಹಾರದ ಕಾರ್ಯವನ್ನು ಮಾಡ್ಕೊಂಡು ನಾನು ಈ ಬುದ್ಧ ವಿಹಾರದಲ್ಲಿ ಟ್ರೆಜರರ್ ಆಗಿ, ಸಂಜೀವಯ್ಯ ಅಂತ ನನ್ನ ಹೆಸರು, ಟ್ರೆಜರರ್ ಆಗಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ನನ್ನ ಉದ್ಯೋಗ ನಾನು ಟೀಚರ್ ಆಗಿದ್ದೆ. ಟೀಚರಾಗಿ 2000ನೇ ಇಸ್ವಿಯಿಂದ ಈ ಬುದ್ಧ ವಿಹಾರವನ್ನು ಕಟ್ಕೊಂಡು ಒಂದು ನಮ್ಮ ಸಹಾಯಕವಾಗಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳೆಲ್ಲ ಸೇರಿ 7-8 ಜನಗಳು ಸೇರಿ ಇದನ್ನು ಈ ಮಟ್ಟಕ್ಕನ ಬಂದು ವಿಹಾರ ಕಟ್ಟಿ, ಬುದ್ಧ ಸ್ತೂಪವನ್ನು ಕಟ್ಟಿ, ಈ ಬೋಧಿ ವೃಕ್ಷವನ್ನು ಬೆಳೆಸಿ ಕಟ್ಟಿ ಇಡೀ ಜನತೆಗೋಸ್ಕರವಾಗಿ ಇಲ್ಲಿ ಧ್ಯಾನ ಮಂದಿರ ಮಾಡಬೇಕು ಅಂತ ಆಸೆ ಇಟ್ಕೊಂಡು ಎಲ್ಲ ಜನರೂ ಸಹ, ನಮ್ಮ ತುಮಕೂರು ಅಕ್ಕಪಕ್ಕ ಎಲ್ಲ ಜನಗಳು ಸಹ ಈ ಧ್ಯಾನ ಮಂದಿರಕ್ಕೆ, ಬುದ್ಧ ವಿಹಾರಕ್ಕೆ ಬಂದು ಸಂತೋಷಪಟ್ಟು ಧ್ಯಾನವನ್ನು ಮಾಡಿ ಮನಸ್ಸನ್ನು ತೃಪ್ತಿ ಪಟ್ಕೊಂಡು ಅವರ ಆರೋಗ್ಯ ಭಾಗ್ಯವನ್ನು ಕಾಪಾಡ್ಕೊಳಕ್ಕೋಸ್ಕರ ಈ ವಿಹಾರವನ್ನು ತಯಾರಿ ಮಾಡಬೇಕು ಅಂತ ಮನಸ್ಸು ಬಂದಿರೋದ್ರಿಂದ ಈ ವಿಹಾರವನ್ನು ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಈ ಮಟ್ಟಕ್ಕೆ ತಂದು ತುಮಕೂರಿನಲ್ಲಿ ಬುದ್ಧ ವಿಹಾರ ಎಲ್ಲೂ ಇರಲಿಲ್ಲ. ತುಮಕೂರು ಡಿಸ್ಟಿಕ್ನಲ್ಲಿ ಇದೊಂದೇ ಬುದ್ಧ ವಿಹಾರ ಇರೋದು. ಇದರಲ್ಲಿ ಸಾಮ್ರಾಟ್ ಅಶೋಕ್ ಚಕ್ರವರ್ತಿಯವರು 84,000 ಬುದ್ಧ ಸ್ತೂಪವನ್ನು ಕಟ್ಟಿಸಿದ್ರು. ಅದರಲ್ಲಿ ಅದೇ ಶೈಲಿನಲ್ಲಿ ಒಂದು ಬುದ್ಧ ಸ್ತೂಪವನ್ನು ಕಟ್ಟಿ ಮೊನ್ನೆ 5ನೇ ತಾರೀಕು ಇದನ್ನು ಓಪನ್ ಮಾಡಿದ್ದೀವಿ. ಈ ಧಾತುಗಳು, ಬುದ್ಧನ ಧಾತುಗಳನ್ನು ತಂದು ಅದರಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿ ಜನತೆ ತುಂಬ ಜನ ಸೇರಿತ್ತು, ತುಂಬ ಸಂತೋಷ ಆಯಿತು. ಇಲ್ಲಿಂದ ಮುಂದಕ್ಕೆ ಇನ್ನೂ ಮುಂದೆ ಜಾಸ್ತಿ ಕಟ್ಟಡಗಳನ್ನು ಕಟ್ಟಿ ಜಾಸ್ತಿ ಭಗವಾನ್ ಬುದ್ಧರ ವಿಹಾರದಲ್ಲಿ ಅತ್ಯುತ್ತಮವಾಗಿ ಬೆಳೀಲಿ ಅಂತ ನಾವು ಎಲ್ಲರನ್ನೂ ಕೇಳುತ್ತಾ, ನಾವು ಅದಕ್ಕೆ ಶ್ರದ್ಧೆಯಿಂದ ಜವಾಬ್ದಾರಿಯಿಂದ ಮಾಡ್ಕೊಂಡು ಹೋಗ್ಬೇಕು ಅಂತ ನಮ್ಮ ಇಷ್ಟ ಇರುತ್ತೆ. ನಾವು ಭೂಮಿಯ ಮಡಲಿಗೆ ಹೋಗೋವರೆಗೂ ಭಗವಾನ್ ಬುದ್ಧರ ಆಶ್ರಯದಲ್ಲಿ, ಭಗವಾನ್ ಬುದ್ಧರ ನೆರಳಿನಲ್ಲಿ ಬಾಳಿ ಕೊನೆ ಉಸಿರನ್ನು ಬಿಡ್ತೀವಿ.
ಸರ್, ಈಗ ನಿಮ್ಗೇನು ಡ್ರೀಮ್ ಇತ್ತಾ ಇದನ್ನು ಕಟ್ಟಬೇಕು ಅಂತ?
Thank you.
ಏನೋ ಒಂದು ಸಂಕಲ್ಪ ಇತ್ತಾ ಅಥವಾ ಏನಾದರೂ ಒಂದು ಮಿರಾಕಲ್ಲು ಏನಾದರೂ ನಿಮಗೆ?
ಈ ವಿಹಾರ ಕಟ್ಟಬೇಕು ಅಂತಕ್ಕಂಥದ್ದು ನಮಗೆ ಮೊದಲಿಂದಲೂ ಸ್ಟಡಿ ಮಾಡ್ತಕ್ಲಿಂದ ಹಾಗೂ ಗುಲ್ಬರ್ಗದಿಂದ ಒಬ್ಬರು ಮ್ಯಾನೇಜರ್ ಆಗಿ ಇಲ್ಲಿಗೆ SBI ಬ್ಯಾಂಕಿಗೆ ಬಂದಿದ್ದರು. ಅವತ್ತು ಬಾಲ್ಕಿಯವರು, ಆ ಬಾಲ್ಕಿ ಮಲ್ಲಿಕಾರ್ಜುನ್ ಬಾಲ್ಕಿ ಅಂತ, ಆ ಬಾಲ್ಕಿ ನಮ್ಮನ್ನು ಕಣ್ ತೆರೆಸಿರು. ನಾವೊಂದು ವಿಹಾರ ಕಟ್ಟಬೇಕು, ಧ್ಯಾನ ಮಂದಿರ ಮಾಡಬೇಕು, ಧ್ಯಾನ ಮಂದಿರದಿಂದ ನಮ್ಮ ಸುಖ ಸಂತೋಷವನ್ನು ಕಾಣಲೇಬೇಕಾಗ್ತದೆ, ನಾವು ಹಂಗೆ ಇದ್ರಾಗೋದಿಲ್ಲ ಅನ್ನೋ ಒಂದು ಮಾತನ್ನು ಕೇಳಿ ನಾವು ಅಂದಿನಿಂದ ಸ್ಟಾರ್ಟ್ ಮಾಡ್ಕೊಂಡು ಈ ವಿಹಾರ ಕಟ್ಟೋಣ, ಈ ವಿಹಾರ ಬೆಳೆಸೋಣ ಅಂತಕ್ಕಂಥ 1 ಎಕರೆ ಜಮೀನು ಕೊಟ್ಕೊಂಡು ಇಷ್ಟನ್ನೆಲ್ಲ ಮಾಡಿಕೊಂಡು ಈ ವಿಹಾರವನ್ನು ಬೆಳೆಸ್ಕೊಂಡು ಬರ್ತಾ ಇದ್ದೀವಿ. ಮುಂದೆನೂ ಇದೇ ರೀತಿ ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಬಿಡುವಿನ ಟೈಮಲ್ಲಿ ಇಲ್ಲಿ ಬಂದು ಈ ಸೇವೆಯನ್ನು ಮಾಡಬೇಕು ಅಂತ ಇರೋದ್ರಿಂದ ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ಪೂಜೆ ನಡೀತದೆ. 10 ಜನ ಬಂತೇಜಿಯವರು ಇರ್ತಾರೆ. ಭಾನುವಾರ ಪ್ರೇಯರ್ ಇರ್ತದೆ, ಮೆಡಿಟೇಷನ್ ಇರ್ತದೆ. ಅದನ್ನು ಜನಗಳೆಲ್ಲ ಬಂದು ಉಪಯೋಗಿಸ್ಕೊಳ್ಳಿ ಅಂತ ನಮ್ಮ ಆಸೆ ಯಾವಾಗಲೂ ಕಾಡ್ತಾ ಇರ್ತದೆ.
ಎಷ್ಟು ಎಕರೆ ಇದೆ ಇದು?
1 ಎಕರೆ ಇದೆ ಜಮೀನು.
1 ಎಕರೆ. ಇದು ಲೊಕೇಶನ್ ಹೇಳ್ಬಿಡಿ ಹಂಗೆ ಇದ್ರದ್ದು.
ಇದು ತುಮಕೂರಿಂದ ಉಪ್ಪರಳ್ಳಿ ರೋಡಲ್ಲಿ ಬಂದರೆ ಗೆದ್ಲಳ್ಳಿ ಅಂತ ಸಿಗುತ್ತೆ. ಗೆದ್ಲಳ್ಳಿಯಿಂದ ಸ್ವಲ್ಪ ಒಂದು 500 ಮೀಟ್ರ್ ಮುಂದಕ್ಕೆ ಬಂದರೆ ರೈಟ್ ಸೈಡಿಗೆ ತಿರುಗಿಕೊಂಡ್ರೆ ಬುದ್ಧ ವಿಹಾರಕ್ಕೆ ದಾರಿ ಅಂತ ಬೋರ್ಡ್ ಇದೆ. ಅದು ಬುದ್ಧನಗರ ಅಂತಲೇ ನೇಮ್ ಬಂದಿದೆ ಈಗ. ಈ ಬುದ್ಧನಗರಕ್ಕೆ ಯಾರೇ ಕೇಳಿದ್ರು ಬರ್ತಾರೆ. ಬಸ್ನಲ್ಲೂ ಸಹ ಬುದ್ಧನಗರ, ಗೌತಮ ಬುದ್ಧನಗರ ಅಂತ ನೇಮ್ ಹಾಕಿದ್ದಾರೆ. ಆದ್ದರಿಂದ ಇಲ್ಲಿ ಬಸ್ನ ಬಂದು ಹೋಗೋಕ್ಕೆ ಎಲ್ಲ ಅನುಕೂಲತೆ ಇದೆ. ಜನಗಳು ಎಲ್ಲರೂ ಸಹ ಈ ಭಗವಾನ್ ಬುದ್ಧರ ಆಶೀರ್ವಾದಕ್ಕೋಸ್ಕರ, ಆ ಮೆಡಿಟೇಷನ್ ಮಾಡೋಕ್ಕೋಸ್ಕರ, ಧ್ಯಾನ ಮಾಡೋಕ್ಕೋಸ್ಕರ ಇಲ್ಲಿ ಬಂದು ಹೋಗೋಕ್ಕೆ ತುಂಬ ಅನುಕೂಲ ಇದೆ. ತಾವೆಲ್ಲರೂ ಈ ಸ್ಥಳಕ್ಕೆ ಬಂದು ಖುಷಿಪಟ್ಟು ಒಂದು ಉಪಯೋಗ ಮಾಡ್ಕೊಳ್ಳಿ ಅಂತ ನಾನು ಈ ದಿನ ಈ ಕ್ಷಣದಲ್ಲಿ ಹೇಳ್ತಾ ಇದ್ದೀನಿ.
Thank you sir.
ಧನ್ಯವಾದ.
ಧ್ಯಾನ ಮಾಡೋದ್ರಿಂದ ತುಂಬ ಅನುಕೂಲ ಇದೆ. ಅವ್ರ ವಯಸ್ಸು ಎಷ್ಟಿರುತ್ತೋ ಅಷ್ಟು ನಿಮಿಷ ಧ್ಯಾನ ಮಾಡಬೇಕು ಅಂತ ಹೇಳ್ತಾರೆ. ಎಕ್ಸಾಂಪಲ್, ವಯಸ್ಸು 20 ವರ್ಷ ವಯಸ್ಸಿದ್ರೆ 20 ನಿಮಿಷ ಮೆಡಿಟೇಷನ್ ಮಾಡಬೇಕು. ಧ್ಯಾನ ಮಾಡೋದ್ರಿಂದ ಅನೇಕ ಪ್ರಯೋಜನಗಳಿವೆ ಅಂತ ಸರ್ ಈಗ ಆಲ್ರೆಡಿ ಹೇಳಿದ್ದಾರೆ. ಇದೇ ರೀತಿಯ ತುಮಕೂರಿನ ಅಪ್ಡೇಟ್ಸ್ಗೋಸ್ಕರ ಫಾಲೋ ಮಾಡಿ let's go with Mithun Tumkur. ಯಾರ್ಯಾರಿಗೆ ಇದು ಉಪಯೋಗ ಆಗುತ್ತೋ ಅಂತವ್ರಿಗೆ ಶೇರ್ ಮಾಡಿ.